ಸದಲಗಾ ಪಟ್ಟಣದಲ್ಲಿ ನಡೆದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪ್ರಚಾರ ಸಭೆಯಲ್ಲಿ ರಾಜ್ಯಸಭೆ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಮಾತನಾಡಿ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನು ಸಂಸದರನ್ನಾಗಿ ಆಯ್ಕೆ ಮಾಡಬೇಕು ಎಂದರು. ಸದಲಗಾ ಪಟ್ಟಣದಲ್ಲಿ ನಡೆದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪ್ರಚಾರ ಸಭೆಯಲ್ಲಿ ರಾಜ್ಯಸಭೆ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಮಾತನಾಡಿದರು. ದೇಶದ ಸುಭದ್ರತೆಗಾಗಿ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಿರುವ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲು ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನು ಸಂಸದರನ್ನಾಗಿ ಆಯ್ಕೆ ಮಾಡಬೇಕೆಂದು ರಾಜ್ಯಸಭೆ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದರು. ರವಿವಾರ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಪ್ರಚಾರ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಇಡೀ ಜಗತ್ತಿನಲ್ಲಿ ಭಾರತಕ್ಕೆ ಹೆಚ್ಚಿನ ಮಾನ್ಯತೆ ದೊರೆಯುತ್ತಿದೆ ಎಂದರು.
ನಾನು ಬಹಳ ಸುದೈವ, 5 ವರ್ಷ ಮೋದಿಯವ್ರ ಜೊತೆಗೆ ನನ್ನ ಕೆಲಸ ಮಾಡಲಿಕ್ಕೆ ನನಗೆ ಒಂದು ಸಮಯ ಅಥವಾ ಆಶೀರ್ವಾದ ಮಾಡಿದ ಮೇಲೆ 5 ವರ್ಷ ಮೋದಿಯವರನ್ನು ಬಹಳ ಸಮೀಪದಿಂದ ನೋಡಿದ್ದೇನೆ. ನನಗನ್ಸೋದು, ನಾನು ಸುಮಾರು ನನ್ನ ರಾಜಕೀಯ ಜೀವನದಲ್ಲಿ ಸುಮಾರು ಪ್ರಧಾನಮಂತ್ರಿಗಳು ನೋಡಿದೆ. ಸಾಧಾರಣ ಇಂದಿರಾ ಗಾಂಧಿ ಹಿಡ್ಕೊಂಡು ಎಲ್ಲ ಪ್ರಧಾನಮಂತ್ರಿಗಳು ನಾನು ನೋಡಿದೆ. ಆದರೆ ಇದೊಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಇದು ಶಕ್ತಿನ ಬೇರೆ ಅದ. ಅಂತ ವ್ಯಕ್ತಿ 5 ವರ್ಷದಲ್ಲಿ ಎಷ್ಟು ಕಾರ್ಯ ಮಾಡಿದನಂದ್ರೆ ಅದು ಹೇಳಲಿಕ್ಕೆ 1-2 ಗಂಟೆ ಸಾಕಾಗಲ್ಲ.
ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ಅಪ್ಪ ಮಗನ ವಿರುದ್ಧ ಸೋತವರು ಹೇಗೆ ಗೆಲ್ಲುತ್ತಾರೆ ಎಂಬ ವಿರೋಧ ಪಕ್ಷದ ಅಭ್ಯರ್ಥಿ ಹೇಳಿಕೆಗೆ ತಿರುಗೇಟು ನೀಡಿದ ಅವರು, ನಿಮ್ಮ ರಾಜಕೀಯ ಅಂತ್ಯವಾಗುತ್ತಿದೆ. ನಮ್ಮ ಸೋಲನ್ನು ಗೆಲುವಾಗಿ ತೆಗೆದುಕೊಂಡು ನಮ್ಮ ಪ್ರಯತ್ನ ಬಿಟ್ಟಿಲ್ಲ. ನಾವು ಕಾರ್ಯಕರ್ತರ ಮೇಲೆ ವಿಶ್ವಾಸ ಇಟ್ಟಿದ್ದು, ಈ ಚುನಾವಣೆಯಲ್ಲಿ ಅಣ್ಣಾಸಾಹೇಬ್ ಜೊಲ್ಲೆ ಗೆಲ್ಲುವುದು ನಿಶ್ಚಿತ ಎಂದರು.
50 ರಸ್ತೆ ಡಾಂಬರ್ಸೋದು. ಇಲೆಕ್ಷನ್ ಬಂತಂದ್ರೆ ಮ್ಯಾಗ ಡಾಂಬರ್, ಎಲ್ಲಾರು ಚಕಾಚಕ್ ರೋಡ್ ಕಾಣಿಸ್ಬೇಕು. ತುಪ್ಪ ಬಿದ್ರ ತಕ್ಕೋಬೇಕು ಹಂಗ ರಸ್ತೆಗಳು ಮಾಡ್ತಾರ. ಆದ್ರೆ ಎಲೆಕ್ಷನ್ ಮುಗಿದ ಇನ್ನ ಕೌಂಟಿಂಗ್ ಆಗಿರಂಗಿಲ್ಲ, ಅಷ್ಟೊತ್ತಿಗೆ ಕಿತ್ತಿ ಹೋಗಿರ್ತಾವ. ಆದ್ರೆ ನಮ್ ಕಡೆ ಬಂದು ನೋಡ್ರಿ ರೋಡ್ಗಳು ಯಾವ ತರ ಮಾಡಿದ್ದೇವೆ ಅಂತ ಹೇಳಿ. ಅದೇ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆಗಳಿರ್ಬೋದು, ಗ್ರೂಪ್ ಗಂಗಾ ಕಲ್ಯಾಣಗಳನ್ನು ಕೂಡ ಸುಮಾರು 400 ರೈತರಿಗೆ 5 ವರ್ಷದಲ್ಲಿ ನೂರಾರು ಎಕರೆ ಜಮೀನಿಗೆ ನೀರು ಕೊಡುವಂತ ಕೆಲಸ ನಿಪ್ಪಾಣಿ ಭಾಗದಲ್ಲೂ ಕೂಡ ಮಾಡಿದ್ದೀವಿ. ಆದ್ರೆ ಈ ಭಾಗದಲ್ಲೂ ಕೂಡ ಮಾಡ್ತಾರ. ಎಲೆಕ್ಷನ್ ಬಂದ್ರೆ ಪೈಪ್ ಮತ್ತು ಹೊಲದಾಗ ಬೀಳ್ತಾವು, ಎಲೆಕ್ಷನ್ ಮುಗೀತಂದ್ರ ಮನೆ ಕಡೆ ಹೋಗ್ತಾವು, ಇಲ್ಲ ಅಂದ್ರೆ ರೈತರ ಕಡೆ ದುಡ್ಡು ತಗೊಂಡು ಆ ಕೆಲಸ ಮಾಡುವಂತಹ ಒಂದು ಭ್ರಷ್ಟಾಚಾರದ ಈ ಚಿಕ್ಕೋಡಿ.
ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ್ ಮಾತನಾಡಿ, ಮೋದಿಯವರ ಆಡಳಿತದಿಂದ ದೇಶದ ಜನರು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಜನಧನ ಯೋಜನೆ, ಉಜ್ವಲ ಯೋಜನೆ, ಬೇಟಿ ಬಚಾವೋ ಬೇಟಿ ಪಡಾವೋ, ರೈತರಿಗಾಗಿ ಕಿಸಾನ್ ಸಮ್ಮಾನ ನಿಧಿ ಯೋಜನೆ, ಹೀಗೆ ಹತ್ತು ಹಲವಾರು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ಎಂದರು.
ಪ್ರಧಾನಿ ನರೇಂದ್ರ ಮೋದಿ ಅವರು ಕಳೆದ 5 ವರ್ಷಗಳಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ ನೀಡಿದರು. ಉಜ್ವಲ ಅಂತಕ್ಕಂಥ ಯೋಜನೆ, ಜನ್ಧನ್ ಇರ್ಬೋದು, ಉಜ್ವಲ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮೋದಿಯವರು ಮಾಡಿದರು. ಆದರೆ ಇವತ್ತು ಕಾಂಗ್ರೆಸ್ಸಿನ ಆಡಳಿತವನ್ನು ಮಾಡ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹೇಳ್ತಾರೆ, ಮೋದಿಯವರು ಯಾವ ಕೆಲಸಗಳನ್ನ ಮಾಡಲಿಲ್ಲ. ಸಹಕಾರ ಕ್ಷೇತ್ರದಲ್ಲಿ ಕಳೆದ 30 ವರ್ಷಗಳಿಂದ ಸನ್ಮಾನ್ಯ ಕೋರೆ ಅವರ ಆಡಳಿತದ ದೂದಗಂಗಾ ಕೃಷ್ಣ ಸಹಕಾರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ ಜೊಲ್ಲೆ ಉದ್ಯೋಗ ಸಮೂಹ ಸಂಸ್ಥೆಗಳನ್ನ ಸ್ಥಾಪಿಸುವುದರ ಮೂಲಕ ಸಹಕಾರ ಕ್ಷೇತ್ರಗಳ ಮುಖಾಂತರ ಕೆಲಸವನ್ನು ಮಾಡಿದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಅಮಿತ್ ಶಾ ಅವರು ನರೇಂದ್ರ ಮೋದಿ ಅವರ ಕೈಗಳನ್ನ ಬಲಪಡಿಸಲಿಕ್ಕೆ ಚಿಕ್ಕೋಡಿಯ ಲೋಕಸಭೆಗೆ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಸರಿಯಾದ ಬುದ್ಧಿಯನ್ನು ಕಲಿಸಬೇಕಾದಂಥ ಈ ಚುನಾವಣೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಪಾರ್ಲಿಮೆಂಟಿಗೆ ಕಳಿಸುವುದರ ಮೂಲಕ ಆ ದುರಾಡಳಿತಕ್ಕೆ ಅಂತ್ಯವನ್ನು ಹಾಡಬೇಕಾಗಿದೆ. ಬಂಧುಗಳೇ, ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಕ್ಕಂಥ ಚಿಕ್ಕೋಡಿ ಸದಲ್ಗವನ್ನ ಭ್ರಷ್ಟಾಚಾರ ಮುಕ್ತವನ್ನಾಗಿ ಮಾಡಲು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು.
ಮಾಜಿ ಸಚಿವ ಲಕ್ಷ್ಮಣ್ ಸವದಿ, ಮಾಜಿ ಶಾಸಕ ಸಂಜಯ್ ಪಾಟೀಲ್, ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿದರು.
ಸುಮಾರು 5 ವರ್ಷದಲ್ಲಿ ಮೋದಿಜಿಯವರು ಮಾಡಿದಂಥ ಕಾರ್ಯಕ್ರಮಗಳು, ಮೋದಿಜಿಯವರು ಮಾಡಿದಂಥ ಸ್ಕೀಮ್ ಇರ್ಬೋದು, ಕೆಲಸ ಇರ್ಬೋದು, ಸಾಕಷ್ಟು ಇನ್ನೂ ಜನರ ಮಟ್ಟ ಮುಟ್ಟುವಲ್ಲಿ ಸ್ವಲ್ಪ ಹಿನ್ನಡೆ ಉಳಿದಿರ್ಬೋದು. ಅದು ತಮ್ಮ ಎಲ್ಲ ಕಾರ್ಯಕರ್ತರ ಮುಖಂಡರ ಮುಖಾಂತರ ಹೋಗಿ ಮುಟ್ಟಿ ಅದರಿಂದ ಮತದಾನ ಪರಿವರ್ತನೆ ಆಗಬೇಕಾದ ಯಾವ ಪ್ರಕಾರ ಇಲ್ಲಿ ಏನು ಹಿಂದಿನ ಒಂದು ವಿಧಾನಸಭೆಯಲ್ಲಿ ತಾವು 15 ದಿವಸ ಟೈಮ್ ಸಿಕ್ಕರೂ ಕೂಡ ಬಹಳಷ್ಟು ಒಂದು ಜಿದ್ದಿನಿಂದ ಚುನಾವಣೆಯನ್ನು ಮಾಡಿದರೆ ನಾವು ಪಜ್ಜೆಯನ್ನು ಮುಟ್ಲಿಕ್ಕೆ ಆಗಲಿಲ್ಲ. ಬಹುತೇಕ ನಿಮ್ಮದು ಎಲ್ಲರದ್ದು ಆಸೆ ಇತ್ತು ಅಥವಾ ಎಲ್ಲ ಮುಖಂಡರ ಆಸೆ ಇತ್ತು, ನೀವು ವಿಧಾನಸಭೆಗೆ ಬೇಡ ಲೋಕಸಭೆಗೆ ಹೋಗ್ರಿ ಅಂತ ತಮ್ಮ ಆಸೆ ಅಂತ. ಅದರ ಪ್ರಕಾರ ನಾನು ಮತ್ತೊಮ್ಮೆ ತಮ್ಮ ಮುಂದೆ ಇವತ್ತು ಲೋಕಸಭಾ ಒಂದು ಅಭ್ಯರ್ಥಿಯಾಗಿ ಬಂದು ನಿಂತಿದ್ದೆ. ನೆಕ್ಕಿನ ನಾನು ಆಸೆ ಕೊಡ್ತೇನೆ ಅಂತ ನನಗೆ ಆಶ್ವಾಸನ.
ವೇದಿಕೆ ಮೇಲೆ ಶಾಸಕ ಪಿ ರಾಜು, ದುರ್ಯೋಧನ್ ಐಹೊಳೆ, ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ಸುಜಾತಾ ಖೋತ್, ಬಾಳಾಸಾಹೇಬ್ ವಡ್ಡರ್, ಸತೀಶ್ ಅಪ್ಪಾಜಿಗೋಳ್, ಅಪ್ಪಾಸಾಹೇಬ್ ಚೌಗ್ಲಾ, ಪ್ರಕಾಶ್ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.